ಹಲೋ ಹಾಯ್ ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ನೋಡಿರಿ. ಬರ್ರಿ, ಇವತ್ತು ನಮ್ಮ ಬ್ಲಾಗಲ್ಲಿ ಏನು ಬರುತ್ತಂತ ನೋಡ್ಕೊಂಡು, ಬ್ಲಾಗಲ್ಲಿ ಏನಿರುತ್ತೆ ಅಂತ ಎಲ್ಲನೂ ನೋಡ್ಕೊಂಬರಂಬ್ರಿ ಸ್ನೇಹಿತರೆ. ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಬಡವನ ಮಗಳು ಅಂತ ಸಬ್ಸ್ಕ್ರೈಬ್ ಮಾಡ್ಕೊರಿ ಸ್ನೇಹಿತರೆ. ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿ ಸ್ನೇಹಿತರೆ. ಪ್ಲೀಸ್ ಸಪೋರ್ಟ್ ಮಾಡಿರಿ. ಬರ್ರಿ, ಇವತ್ತು ಏನಂತ ನೋಡ್ಕೊಂಡು ಬರಂಬ್ರಿ. ಇವಾಗ ನಾನು ಅಷ್ಟೇ ಬೆಳಗಿನ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ರೀ. ಅದಕ್ಕೆ ನಮ್ಮ ಮಗ ಅಲ್ಲೇ ಬರ್ಕೋತ ಕುಂತ ನೋಡ್ರಿ, ಬರ್ಲಿಕತ್ತಾನ ರೀ. ಅವ್ರು ಎರಡು ಕಾಪಿ ಇದ್ದೀವಿ ರೀ, ಅವೇ ತೊಗೊಂಡು ಬರ್ಲಿಕತ್ತಾನ ರೀ. ಇನ್ನು ಸ್ಕೂಲಿಗೆ ಎಲ್ಲಿ ಹಚ್ಚಿಲ್ಲ ರೀ ಸ್ನೇಹಿತರೆ, ಹಚ್ಬೇಕು ರೀ ಸ್ಕೂಲಿಗೆ. ಅಲ್ಲಿ ನಮ್ಮ ಊರಲ್ಲಿ ಹಚ್ಚಿದ್ದೇವಲ್ಲ ರೀ, ಗುಲ್ಬರ್ಗಾದಲ್ಲಿ ಹಚ್ಚಿದ್ದೇವಲ್ಲ ರೀ ಸ್ನೇಹಿತರೆ. ಮತ್ತು ತಿರ್ಗಾ ಅಲ್ಲಿಂದ ಟಿ ಸಿ ತಂದು ಇಲ್ಲಿ ಹಚ್ಚೋದು ಭಾಳ ಬೇಜಾರಾಗ್ಯದ ರೀ ಸ್ನೇಹಿತರೆ. ಅಲ್ಲಿ ತನಕ ಟಿ ಸಿ ಹಚ್ಕೊಳಲ್ಲಕತ್ತಾರ ರೀ ಅವರು. ಅಲ್ಲಿಂದ ಟಿ ಸಿ ತಂದರೆ ಹಚ್ಕೋತೀನಿ ಅಲ್ಲಕತ್ತಾರ ರೀ. ಅದಕ್ಕೆ ಇನ್ನೂ ಎಲ್ಲಿ ಹಚ್ಚಿಲ್ಲ ರೀ ಸ್ನೇಹಿತರೆ. ಅದಕ್ಕೆ ಸೋಮವಾರ ದಿವಸ ಹೋಗ್ಬೇಕು ರೀ, ಅಂದರೆ ನಾಳೆ ಹೋಗ್ಬೇಕು ರೀ. ಅದಕ್ಕೆ ಹಚ್ಕೋತಾರೆ ಏನು ಮಾಡ್ತಾರೋ ಗೊತ್ತಿಲ್ಲ ರೀ ಸ್ನೇಹಿತರೆ. ನಾಳೆ ಏನೋ ಟಿ ಸಿ ಕಳಿಸ್ತೀನಿ ಅಂದಾರೆ ರೀ ನಮ್ಮ ಊರಲ್ಲಿ. ಕಳ್ಸ್ದ್ರಂದ್ರೆ ಚೆನ್ನಾಗತ್ತದ ರೀ ಸ್ನೇಹಿತರೆ. ನಮ್ಮ ಮಕ್ಕಳು ಕೂಡ ಸಾಲಿ ಕಲಿತಾರೆ ರೀ. ನಾವು ಸ್ವಲ್ಪನೇ ಸಾಲಿ ಕಲ್ತೇವೆ, ನಮ್ಮ ಮಕ್ಕಳು ನಮ್ಮ ಥರನೇ ಆದ್ರೆ ಏನು ಮಾಡೋದು ರೀ. ಅದಕ್ಕೆ ಸ್ಕೂಲಿಗೆ ಹಚ್ಚೋಣ ಅಂತ ತಿಳ್ಕೊಂಡೀನಿ ರೀ ಸ್ನೇಹಿತರೆ. ಬರ್ರಿ, ಇವಾಗ ಸೋರೆಕಾಯಿ ಪಲ್ಯ ಯಾವ ರೀತಿ ಅಂತ ನೋಡ್ಕೊಂಡು ಬರಂಬ್ರಿ. ಇವಾಗ ನಾನು ಸೋರೆಕಾಯಿ ಕ್ಲೀನಾಗಿ ತೊಳ್ಕೊಂಡೀನಿ ರೀ. ನೀರು ಹಾಕಿ ಹಸುನ್ ತೊಳ್ಕೊಂಡ್ಬಿಟ್ಟು ಇವಾಗ ನಾನು ಸ್ವಲ್ಪ ಅರ್ಶಿಣದ ಪುಡಿ ಹಾಕ್ಕೊಂಡೀನಿ ರೀ. ಸ್ವಲ್ಪ ಸ್ವಲ್ಪ ಅರ್ಶಿಣದ ಪುಡಿ ಹಾಕ್ಕೊಂಡೀನಿ ರೀ, ಜಾಸ್ತಿ ತೊಗೊಂಡಿಲ್ಲ ರೀ. ಸ್ವಲ್ಪ ಉಪ್ಪು ಹಾಕೋತಾ ಇದ್ದೀನಿ ರೀ. ಅದಕ್ಕೆ ಇಲ್ಲಿ ಕಾಯಿ ಪಲ್ಯ ಅದು ಏನೂ ಹಾಕಿಲ್ಲ ರೀ ಸ್ನೇಹಿತರೆ. ಅದಕ್ಕೆ ನಮ್ಮ ಹೊಲ್ದ ಬಾಜುನೇ ಅವು ಆಂಟಿಯವ್ರು ಸೋರೆಕಾಯಿ ತಂದು ತಂದರು ರೀ. ಅದಕ್ಕೆ ಅವ್ರು ಮನೆ ತಂದು ಕೊಡ್ತೀನಿ ಅಂದ್ರೆ ತಂದು ಕೊಡಲಿಲ್ಲ ರೀ. ಅದಕ್ಕೆ ನಮ್ಮ ಓನರ್ ಬಲ್ಲೇ ಇದ್ವಿ ಅಂತ ರೀ, ಅವರೇ ತಂದು ಕೊಟ್ಟಾರ ರೀ ಸೋರೆಕಾಯಿ. ಅದಕ್ಕೆ ಇವಾಗ ಖಾರದ ಪುಡಿ ಹಾಕೋತಾ ಇದ್ದೀನಿ ನೋಡಿರಿ. ಖಾರ ನೋಡಿರಿ ಎಷ್ಟು ಕೆಂಪಗೈತ್ರಿ ಈ ಕಡೆ. ನೋಡ್ಬೋದು ಎಷ್ಟು ಚೆನ್ನಾಗದ ರೀ ಖಾರ ಇಲ್ಲಿ ನೋಡಿರಿ. ನಮ್ಮೂರಲ್ಲಾದ್ರೆ ನಾವು ಒಮ್ಮೆ ಕುಟ್ಟಿಟ್ಕೋತಿದ್ರಿ ಸ್ನೇಹಿತರೆ. ಇಲ್ಲಂತೂ ಎಲ್ಲನೂ ಭಾಳ ಪಿರಿ ಅದ ರೀ ಸ್ನೇಹಿತರೆ ಸಂತೆ ಅಂತೂ. ಇವಾಗ ಸ್ವಲ್ಪ ಶೇಂಗಾದ ಪುಡಿ ಹುರ್ಕೊಂಡ್ಬಿಟ್ಟು ಮಿಕ್ಸಿಯಲ್ಲಿ ಹಾಕೊಂಡು ನೋಡಿರಿ ಸ್ನೇಹಿತರೆ. ಶೇಂಗಾದ ಪುಡಿ ಹಾಕಿದ್ರೆ ತುಂಬ ಚೆನ್ನಾಗಿರ್ತದೆ ರೀ ಸೋರೆಕಾಯಿ ಪಲ್ಯ. ಹಾಗೆ ಮಾಡಿದ್ರೆ ಚೆನ್ನಾಗಿರೋದಿಲ್ಲ ರೀ. ಅದಕ್ಕೆ ನಾನು ಸ್ವಲ್ಪನೇ ಸ್ವಲ್ಪ ಕಡಲೆದು, ಸಾರಿ ರೀ, ಕಡಿ ಕಡಲೆ ಬೀಜ ಅಂತಾರಂತ್ರಿ, ನಾವು ಅನ್ಕ ಶೇಂಗಾ ಬೀಜ ಅಂತೇವಲ್ಲ ರೀ. ನನಗೂ ಅದೇ ಮಾತೇ ಹೊಂಟವ್ರಿ ಸ್ನೇಹಿತರೆ. ಅದಕ್ಕೆ ತಪ್ಪಾಗಿದ್ರೆ ಕ್ಷಮಿಸಿ ಸ್ನೇಹಿತರೆ. ಇಷ್ಟೊಂದಾದರೆ ಸಾಕ್ರಿ. ಉಳ್ಕಿದ್ದು ಹಿಂಡಿ ಏನಾನ ಮಾಡೋಣ ಅಂತ ಇಟ್ಟೀನಿ ರೀ. ಅದಕ್ಕೆ ಎಣ್ಣೆ ಆಗ್ಯದ ರೀ ಸ್ನೇಹಿತರೆ. ನಾಳೆ ಎಣ್ಣೆ ತರ್ಬೇಕು ರೀ. ಸ್ವಲ್ಪ ಸ್ವಲ್ಪ ಉಳ್ದೈತೆ ರೀ ಸ್ನೇಹಿತರೆ. ಅದಕ್ಕೆ ಇಷ್ಟರಲ್ಲೇ ಮಾಡ್ಬೇಕು ರೀ ಸ್ನೇಹಿತರೆ. ಇವಾಗ ದುಕ್ನ ದುಕಾನ್ ಬೇರೆ, ಅಂಗಡಿ ಬೇರೆ ಹತ್ತಿರ ಇಲ್ಲ ರೀ ಸ್ನೇಹಿತರೆ, ಭಾಳ ದೂರ ಐತ್ರಿ. ಅದಕ್ಕೆ ಇದ್ದಷ್ಟರಲ್ಲೇ ಅಡುಗೆ ಮಾಡ್ತಾಯಿದ್ದೀನಿ ರೀ ಸ್ನೇಹಿತರೆ. ಸ್ವಲ್ಪ ಸ್ವಲ್ಪ ಜೀರಿಗೆ ಹಾಕ್ಕೊಂಡು ನೋಡಿರಿ ಸ್ನೇಹಿತರೆ. ಇವಾಗ ಗಾಳಿ ಅಂತೂ ತುಂಬಾ ಬಿಟ್ಟದ್ರಿ ಸ್ನೇಹಿತರೆ. ಒಲೆ ಅಂತೂ ಹತ್ತಾನೇ ಇಲ್ಲರಿ ಸ್ನೇಹಿತರೆ. ನನಗಂತೂ ಊದಿ ಊದಿ ಸಾಕಾಗ್ತಾಯಿದೆ ಸ್ನೇಹಿತರೆ. ಕಣ್ಣೆಲ್ಲ ಬ್ಯಾನತ್ತವ್ರಿ. ಏನು ಮಾಡೋದ್ರಿ, ಹಾಗೆ ಒಲೆ ಮ್ಯಾಗೆ ಅಡುಗೆ ಮಾಡ್ತಾಯಿದ್ದೀನಿ ರೀ. ಅದಕ್ಕೆ ಸ್ವಲ್ಪ ಎರಡು ಬೆಳ್ಳುಳ್ಳಿ ಅಷ್ಟೇ ಜಜ್ಜಿಬಿಟ್ಟು ಹಾಕಿದ್ದೀನಿ ನೋಡಿರಿ ಸ್ನೇಹಿತರೆ. ಇವಾಗ ಬೆಳ್ಳುಳ್ಳಿ ಒಂದು ಸ್ವಲ್ಪ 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 ಕರಿಬೇವು ಹಾಕ್ಕೊಂಡೀನಿ ರೀ. ಕರಿಬೇವು ಇಲ್ಲಿ ಸಿಗಲ್ಲ ರೀ ಜಾಸ್ತಿ, ಅಲ್ಲಿ ಗದ್ದೆಯಲ್ಲೇ ಕರಿಬೇವು ಗಿಡ ಇತ್ತು ರೀ. ನಾನು ಅವತ್ತೇ ಮೊನ್ನೆ ಹೋಗಿ ಅಲ್ಲಿ ಮೆಕ್ಕೆಜೋಳ ಬಿಡಿಸ್ದೇವಲ್ಲ ರೀ, ಅಲ್ಲಿಂದನೇ ಸ್ವಲ್ಪ ಕಡ್ಕೊಂಡು ಬಂದು ಒಣಗಿಸಿ ಇಟ್ಕೊಂಡೀನಿ ನೋಡಿರಿ ಎಷ್ಟೊಂದು ಕರಿಬೇವು. ನಮ್ಮ ಮನೆ ಹತ್ರ ಆದರೆ ಕರಿಬೇವು ಸಿಗ್ತಿತ್ತು ನಮ್ಮೂರ ಕಡೆ ಎಲ್ಲ. ಈ ಕಡೆ ಜಾಸ್ತಿ ಕರಿಬೇವು ಹಾಕಲ್ಲಂತ್ರಿ. ಅದಕ್ಕೆ ಕರಿಬೇವು ಗಿಡಗಳು ಈ ಕಡೆ ಕರಿಬೇವು ಗಿಡ ಜಾಸ್ತಿ ಇಲ್ಲರಿ ಸ್ನೇಹಿತರೆ. ನೋಡಿರಿ, ಇವಾಗಷ್ಟೇ ನಾನು ಕೆಳಗಡೆ ಇಳಿಸ್ಕೊಂಡು ನೋಡಿರಿ, ಇವಾಗ ಇಳಿಸ್ಕೊಂಡ್ಬಿಟ್ಟು ನಾನೇ ವೀಡಿಯೋಸ್ ಮಾಡ್ತಾಯಿದ್ದೀನಿ ರೀ. ನಮ್ಮ ಮಗಳು ಹಿಡಿ ಅಂದ್ರೆ ಫೋನ್ ಹಿಡಿಲಿಲ್ಲ ರೀ. ಅದಕ್ಕೆ ಒಂದೇ ಕೈಲಿಂದ ವೀಡಿಯೋಸ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿರಿ ಸ್ನೇಹಿತರೆ. ಸಿಂಪಲಾಗಿ ಬಡವರ ಮನೆ ಸೋರೆಕಾಯಿ ಪಲ್ಯ ನೋಡಿರಿ ಸ್ನೇಹಿತರೆ. ನಾನು ಜಾಸ್ತಿ ಸಾಮಗ್ರಿಗಳು ಏನೂ ಹಾಕಿಲ್ಲ ರೀ ಸ್ನೇಹಿತರೆ, ಸ್ವಲ್ಪ ಸ್ವಲ್ಪನೇ ಹಾಕಿನೇ ಮಾಡ್ತಾಯಿದ್ದೀನಿ ನೋಡಿರಿ. ಸಿಂಪಲಾಗಿ ಸೋರೆಕಾಯಿ ಪಲ್ಯ ನೋಡಿರಿ ಸ್ನೇಹಿತರೆ. ನಿಮಗೆ ಇಷ್ಟ ಆದರೆ ಕಮೆಂಟ್ನಲ್ಲಿ ಹೇಳಿ ಸ್ನೇಹಿತರೆ. ನನಗೂ ಕೂಡ ತುಂಬ ಇಷ್ಟ ರೀ ಸೋರೆಕಾಯಿ ಪಲ್ಯ ಅಂದರೆ. ನಾನು ಗಟ್ಟಿನೇ ಮಾಡ್ತೀನಿ ರೀ ಸ್ನೇಹಿತರೆ, ನೀರು ಹಾಕಿದ್ರೆ ತುಂಬ ಚೆನ್ನಾಗಿರೋದಿಲ್ಲ ರೀ. ರೊಟ್ಟಿ ಜೊತೆಗಂತೂ ತುಂಬ ಸೂಪರಾಗಿರ್ತದೆ ರೀ ಸ್ನೇಹಿತರೆ. ನೋಡ್ಬೋದು ರೀ ನೀವು, ಸೋರೆಕಾಯಿ ಪಲ್ಯ ತಿಮ್ಮಲ್ದವರೆಲ್ಲ ತಿಂತಾರೆ ನೋಡಿರಿ ಸ್ನೇಹಿತರೆ. ಈ ರೀತಿ ಮಾಡಿರಿ ನೋಡಿರಿ ಸ್ನೇಹಿತರೆ. ನಾವು ಹಳ್ಳಿ ಕಡೆ ಅಂತೂ ಇದೇ ರೀತಿಯೇ ಮಾಡೋದು ರೀ ಸ್ನೇಹಿತರೆ. ತುಂಬ ಚೆನ್ನಾಗಿರ್ತದೆ ರೀ. ರೊಟ್ಟಿ ಜೊತೆಗೆ ಚಪಾತಿ ಜೊತೆಗಂತೂ ತುಂಬ ಟೇಸ್ಟಿಯಾಗಿರ್ತದೆ ನೋಡಿರಿ. ನೀರು ಹಾಕ್ಬಾರ್ದ್ರಿ, ಎಲ್ಲ ಹಾಕಿಬಿಟ್ಟು ಸ್ವಲ್ಪ ಕ್ಲೋಸ್ ಮಾಡಿಬಿಡ್ಬೇಕು ರೀ. ಆವಾಗ ಮುಚ್ಚಿ ತಾಟು ಮುಚ್ಚಿಬಿಟ್ಟು ತೆಗೆದು ಇವಾಗ ನಾನು ನೀರು ಹಾಕೋತೀನಿ ರೀ ಸ್ವಲ್ಪ. ನೋಡಿರಿ, ಕುದ್ಬಿಟ್ಟು ಸ್ವಲ್ಪ ಎಣ್ಣೆ ಬಿಟ್ಕೊಳೋದ್ರಿ. ಜಾಸ್ತಿ ಎಣ್ಣೆ ಕೂಡ ಹತ್ತದಿಲ್ಲ ರೀ ಸ್ನೇಹಿತರೆ, ಸ್ವಲ್ಪ ಎಣ್ಣೆಯಲ್ಲೇ ಜಲ್ದಿನೇ ಆಗೋಗೋದ್ರಿ. ಇವತ್ತು ಬ್ಯಾಳಿ ಅದು ಕುದಿಸಿ ತಡ ಆಗ್ತದ ಅಂತೇಳಿ ಕಿಶಿಂದ ಇವತ್ತು ಶೇಂಗಾ ಬಿಡಿಸೋದಲ್ರಿ. ಗುಬ್ಬಿ ಮಣ್ಣ ತಿಂತಾಯಿದ್ದೀವಿ ರೀ, ಅದಕ್ಕೆ ಬೇಗ ಹೋಗೋಣ ಅಂದ್ರು ರೀ ಆಂಟಿಯವರು. ಅದಕ್ಕೆ ನಾನು ಬೇಗ ಬೇಗನೆ ಅಡುಗೆ ಮಾಡ್ಕೋತಾ ಇದ್ದೀನಿ ರೀ. ಇವಾಗ ಅಷ್ಟೇ ಸ್ವಲ್ಪ ನೀರು ಹಾಕೋತಾ ಇದ್ದೀನಿ ನೋಡಿರಿ. ಒಂದು ಗಿಲಾಸಿನ ಅಷ್ಟೇ ನೀರು ಹಾಕ್ತಾ ಇದ್ದೀನಿ ರೀ, ಜಾಸ್ತಿ ಏನು ಹಾಕಿಲ್ಲ ರೀ. ಜಾಸ್ತಿ ಹಾಕಿದ್ರೆ ನೀರು ನೀರು ಆಗುತ್ತೆ ಅಂತ ನಾನು ಸ್ವಲ್ಪನೇ ನೀರು ಹಾಕ್ಕೊಂಡು ಇವಾಗ ಕೈ ತಿರುಗಾಡ್ಕೋತಾ ಇದ್ದೀನಿ ನೋಡಿರಿ. ನೋಡಿರಿ, ಇಷ್ಟಾದರೆ ಸಾಕಾಗುತ್ತೆ ಸ್ನೇಹಿತರೆ. ಇವಾಗ ಉರಿ ಹಚ್ಚಿಬಿಟ್ಟು ಕುದಿಸೋದೊಂದೇ ನೋಡಿರಿ ಇವತ್ತು. ಮತ್ತು ಇನ್ನು ನಿನ್ನೆ ಅಷ್ಟೇ ಶೇಂಗಾ ಬಿಡಿಸಿವಲ್ರಿ, ಇವತ್ತೊಂದು ಸ್ವಲ್ಪ ಶೇಂಗಾ ಐತ್ರಿ ಸ್ನೇಹಿತರೆ. ಮತ್ತು ಇವತ್ತು ಹೋಗ್ಬೇಕ್ರಿ. ಇನ್ನೂ ರೊಟ್ಟಿ ಮಾಡ್ಬೇಕಂದ್ರೆ ಸ್ನೇಹಿತರೆ ರೊಟ್ಟಿ ಮಾಡಲ್ರಿ. ನಿನ್ನೆ ತಂಗುಳ್ ರೊಟ್ಟಿ ಅದಾವಲ್ರಿ, ಐಸ್ ರೊಟ್ಟಿ ಅವ ಇಟ್ಟು ಅನ್ನ ಪಲ್ಯ ಮಾಡಿಕೊಂಡು ಬೇಗ ಹೋಗ್ತೀನಿ ರೀ. ಹೋಗ್ಬಿಟ್ಟು ಅವತ್ತು ಶೇಂಗಾ ಇಟ್ಟು ಬಿಡಿಸ್ದೆ ಅಂದ್ರೆ ಅಲ್ಲಿಂದು ಕೆಲಸ ಏನು ಕಮ್ಮಿ ಇರ್ತದೆ ರೀ ಸ್ನೇಹಿತರೆ ಅಲ್ಲಿಂದು. ಅದಕ್ಕೆ ಇವತ್ತೊಂದಿನ ಆತದ, ಬೇಗ ಹೋಗೋಣ ಅಂತಂದ್ರು ರೀ. ಅದಕ್ಕೆ ಹೋಗ್ಬೇಕ್ರಿ ಸ್ನೇಹಿತರೆ. ಅದಕ್ಕೆ ನೋಡಿರಿ, ಉರಿ ಹಚ್ಚಿದ್ರು ಗಾಳಿ ಗಾಳಿ ಬಿಟ್ಟದ್ರಿ ಸ್ನೇಹಿತರೆ. ಏನು ಮಾಡೋದ್ರಿ, ತುಂಬಾ ಗಾಳಿ ಅದ ರೀ. ನಮ್ಮ ಮಗ ನೋಡಿರಿ ಸಾಲಿಗೆ ಹೋಗ್ಬೇಕಂತ ಭಾಳ ಕಾಯಸದ ರೀ ಅವನಿಗೆ. ಇನ್ನೂ ಎಲ್ಲಿ ಹಚ್ಚಿಲ್ಲ ರೀ ಸ್ನೇಹಿತರೆ, ಅದಕ್ಕೆ ಹಚ್ಬೇಕ್ರಿ. ಅದಕ್ಕೆ ಮನ್ಯಾಗ ಕುಂತಲ್ಲೇ ಬರಿತಾ ಇದ್ದ ನೋಡಿರಿ ಸ್ನೇಹಿತರೆ. ಊರೊಳಗೆ ಹೋಗ್ತಿದ್ದೀನಿ ರೀ, ಇಲ್ಲಿ ಬಂದಂತೂ ಹಚ್ಚೇ ಇಲ್ರಿ. ನಾವೇ ಬಂದೆ ಹ್ಞೂ ಎರಡು ತಿಂಗಳು ಅಷ್ಟು ಆಯ್ತೇನೋ ರೀ ಬಂದು ಕೇಸಿಂದ ಇನ್ನೂ ಸಾಲಿಗೆ ಹಚ್ಚಿಲ್ಲ ರೀ. ಸೋಮವಾರ ದಿವಸ ಹಚ್ಚೋಣ ಅಂದಾರ ರೀ ನಮ್ಮ ಓನರು, ಅದಕ್ಕೆ ಗಪ್ಪಾಗಿದ್ದೀವಿ ರೀ. ಅದಕ್ಕೆ ನೋಡಿರಿ ನಮ್ಮ ಮಲ್ಲ ನೋಡಿರಿ, ನಮ್ಮ ಊರೆಲ್ಲ ಮಲ್ಲ ಯಾವ ರೀತಿ ಇದ್ದಾನೆ ಅದೇ ರೀತಿನೇ ಅದ ನೋಡಿರಿ ಮಲ್ಲನು. ಅದಕ್ಕೆ ನಾನು ರೊಟ್ಟಿ ಸ್ವಲ್ಪ ಅನ್ನ ಏನಾರ ಉಳಿದ್ರೆ ಹಾಕ್ತೀನಿ ರೀ ಸ್ನೇಹಿತರೆ, ಎಲ್ಲಿಗೆ ಹೋಗೋದಿಲ್ಲ ರೀ. ಪಾಪ ರೊಟ್ಟಿ ಅನ್ನ ತಿಂದುಬಿಟ್ಟು ನಮ್ಮ ಮಕ್ಳ ಜೊತೆಗೆ ಆಡಿಕೊಂಡು ಇಲ್ಲೇ ಮನೆ ಎದುರನೇ ಇರ್ತದೆ ನೋಡಿರಿ ಸ್ನೇಹಿತರೆ ನಾಯಿ. ಅದಕ್ಕೆ ನೋಡಿರಿ ಇವಾಗ ಅಷ್ಟೇ ಕುದೀತೈತೆ ನೋಡಿರಿ ಪಲ್ಯ. ಎಷ್ಟು ಸೂಪರಾಗಿ ಬಂದದಂತ ತೋರಿಸ್ತೀನಿ ರೀ ಸ್ನೇಹಿತರೆ. ಸಿಂಪಲಾಗಿ ಪಲ್ಯ ಮಾಡ್ಬೋದು ನೋಡಿರಿ ಸ್ನೇಹಿತರೆ. ಸೋರೆಕಾಯಿ ಪಲ್ಯ ಅಂತೂ ಬಹಳ ಸಾಮಗ್ರಿಗಳು ಕೂಡ ಏನೂ ನಾನು ಬಳಸಿಲ್ಲ ರೀ, ಸಿಂಪಲಾಗಿ ಮಾಡಿರೋದು ರೀ.
ನೋಡಿರಿ ಸ್ನೇಹಿತರೆ, ನಾನು ಎಲ್ಲನೂ ಕೂಡ ಒಲೆ ಮ್ಯಾಗೆ ಮಾಡೋದ್ರಿ ಸ್ನೇಹಿತರೆ. ಯಾರು ಕೂಡ ನಗಬೇಡ್ರಿ ಸ್ನೇಹಿತರೆ, ಏನಪ್ಪ ಇವರು ಒಲೆ ಮ್ಯಾಗ ಮಾಡಿ ತೋರಿಸ್ತಾರೆ ಅಂತೇಳಿ ಯಾರು ಕೂಡ ನಗಕ್ಕೆ ಹೋಗ್ಬೇಡ್ರಿ ಸ್ನೇಹಿತರೆ. ನಮ್ಮ ಪರಿಸ್ಥಿತಿನೇ ಹೆಂಗೈತ್ರಿ, ಅದಕ್ಕೆ ಏನು ಮಾಡೋದ್ರಿ, ಒಲೆ ಮ್ಯಾಗೆ ಮಾಡೋದ್ರಿ. ನಮಗೂ ರಾಸನ್ ಕಾರ್ಡ್ ಅದು ಏನೂ ಇಲ್ಲರಿ ಸ್ನೇಹಿತರೆ, ಏನು ಮಾಡೋದ್ರಿ, ಇನ್ನೂ ಕಾರ್ಡ್ ಮಾಡ್ಕೋಬೇಕ್ರಿ, ಮಾಡ್ಕೊಂಡಿಲ್ರಿ. ರೇಷನ್ ಕಾರ್ಡ್ ಇದ್ದರೆ ಗ್ಯಾಸ್ ಬರೋದ್ರಿ ಸ್ನೇಹಿತರೆ. ಅದಕ್ಕೆ ನಾವು ಇನ್ನೂ ರಾಸನ್ ಕಾರ್ಡೇ ಮಾಡ್ಕೊಲಿಲ್ಲ, ಅದಕ್ಕೆ ಇದಾಯ್ತು ನೋಡಿರಿ. ಅದಕ್ಕೆ ನೋಡಿರಿ ಇವಾಗ ಕುದೀತಲ್ರಿ, ಇವಾಗ ನಾನು ತೆಳಗೆ ಇಳಿಸ್ಕೊಂಡು ನೋಡಿರಿ. ನೋಡಿರಿ ಎಷ್ಟು ಗಟ್ಟಿಯಾಗಿ ಬಂದದ ಅಂತ ಹೇಳ್ಕಿಸಿಂದ ನೋಡ್ಬೋದು ರೀ. ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ ಪಲ್ಯ ಅಂತೂ, ತುಂಬ ಇಷ್ಟಪಡ್ತಾರೆ ನಮ್ಮೂರ ಕಡೆ ಅಂತೂ. ನಾವು ಜೋಳದ ರೊಟ್ಟಿ ಜೊತೆನೇ ತಿಂತೇವೆ ನೋಡಿರಿ. ನೋಡಿರಿ ಇಷ್ಟ ಆದರೆ ಸಾಕಾಗುತ್ತೆ ಸ್ನೇಹಿತರೆ. ನೋಡಿರಿ ಎಷ್ಟು ಚೆನ್ನಾಗಿ ಕುದ್ಕೊಳೋದ್ರೆ ಪಲ್ಯ ಅಷ್ಟೊಂದು ಮೆತ್ತಗೂ ಕುದಿಸ್ಕೊಬಾರ್ದ್ರಿ, ಅಷ್ಟೇ ಮೀಡಿಯಮ್ ಕುದಿಸ್ಕೊಂಡು ಕೆಳಗಡೆ ಇಳಿಸ್ಕೊಂಡು ಸ್ವಲ್ಪ ಇನ್ನೂ ಸ್ವಲ್ಪ ಮ್ಯಾಗಡೆ ಇಟ್ಕೋಬೇಕ್ರಿ. ನೋಡಿರಿ ಇಷ್ಟ ಆದರೆ ಸಾಕಾಗುತ್ತೆ ನೋಡಿರಿ ಸ್ನೇಹಿತರೆ. ಈ ಪಲ್ಯ ಇಷ್ಟ ಆದರೆ ಕಮೆಂಟ್ನಲ್ಲಿ ಹೇಳಿ ಸ್ನೇಹಿತರೆ. ಬರ್ರಿ ಇವಾಗ ಹೊಲಕ್ಕೆ ಹೋಗೋಣಂತ್ರಿ, ಹೊಲದಲ್ಲಿ ಏನು ಮಾಡೋದಂತ ನೋಡ್ಕೊಂಬರಮ್ರಿ. ನೋಡಿರಿ ಇಲ್ಲಿ ನಾವು ಕಾಯಿಗಳು ನಿನ್ನೆ ಎಲ್ಲ ಕಿತ್ತು ಹಾಕಿದೇವ್ರಿ, ಅಷ್ಟು ಗಿಡಗಳೆಲ್ಲ ಶೇಂಗಾದ ಗಿಡ ಹೊಸು ನಿನ್ನೆ ಎಷ್ಟು ಕಿತ್ತು ಕೇಸಿಂದ ಗುಡ್ಡೆ ಹಾಕೊಂಡಿವಿ ನೋಡಿರಿ, ಎಷ್ಟೆಲ್ಲ ಗುಂಪಿ ಹಾಕೊಂಡು ಇಟ್ಕೊಂಡಿದ್ದೀವಿ ರೀ. ಅದಕ್ಕೆ ನಿನ್ನೆ ಕಿತ್ತದೇ ಆಗ್ಯದ್ರಿ, ಇವತ್ತು ಬಿಡಿಸ್ತಾ ಇದ್ದೇವೆ ನೋಡಿರಿ ಸ್ನೇಹಿತರೆ. ನೋಡಿರಿ ಅಲ್ಲಿ ಆಂಟಿಯವ್ರು ಬಿಡಿಸ್ತಾ ಇದ್ದಾರೆ ನೋಡಿರಿ, ನಮ್ಮ ಮನ್ಯಾಗನು ಬಿಡಿಸ್ಲಕತ್ತಾರ ರೀ, ನಾನು ಬಿಡಿಸ್ತಾ ಇದ್ದೀನಿ ರೀ ಸ್ನೇಹಿತರೆ. ಅದಕ್ಕೆ ಈ ವಿಡಿಯೋ ಇಷ್ಟ ಆದರೆ ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ಸಪೋರ್ಟ್ ಮಾಡಿರಿ ಸ್ನೇಹಿತರೆ. ನಾನು ಕೂಡ ನಿಮಗೆ ಸಪೋರ್ಟ್ ಮಾಡ್ತೀನಿ. ಎಲ್ಲರೂ ವೀಡಿಯೋಸ್ ನೋಡಿರಿ. ನೋಡಿರಿ ಎಷ್ಟು ಚೆನ್ನಾಗಿ ಬಂದವ್ರಿ ಶೇಂಗಾ ಎಲ್ಲನೂ ಅಂತ ಆಂಟಿಯವ್ರು ನೋಡಿರಿ ಇಲ್ಲೇ ಕೂತಾರ. ಇಷ್ಟೊಂದು ಕಾಯಿ ಬಿಡಿಸ್ಬೇಕು ನೋಡಿರಿ, ಇನ್ನೂ ಎಲ್ಲನೂ ಕಾಯಿ ಬಿಡಿಸಿ ಮನೆಗೆ ಹೋಗ್ಬೇಕ್ರಿ. ಇನ್ನೂ ಮಧ್ಯಾಹ್ನಕ್ಕೆ ಊಟಕ್ಕೆ ಹೋಗಿಲ್ಲ ರೀ, ಮಧ್ಯಾಹ್ನ ಕಡ್ಲಿಂದ ಹೋಗ್ತೀವಿ ರೀ. ಇನ್ನೂ ಎರಡು ಮೂರಕ್ಕೆ ಹಂಗೆ ಹೋಗಿ ಊಟ ಮಾಡಿ ಬರ್ತೀವಿ ರೀ ಸ್ನೇಹಿತರೆ. ನೋಡಿರಿ ಬಿಸಿಲಲ್ಲೇ ಕುಂತು ಬಿಡಿಸ್ತಾ ಇದ್ದೇವೆ ನೋಡಿರಿ ಸ್ನೇಹಿತರೆ. ನಮ್ಮ ಮಕ್ಕಳು ಕೂಡ ಬಿಡಿಸ್ತಾ ಇದ್ದಾರೆ ನೋಡಿರಿ, ಹೊಸ ಮಂದಿ ಅಲ್ಲಿನೇ ಕುಂತಾರ ನೋಡಿರಿ. ಅದಕ್ಕೆ ನೋಡಿರಿ ನಮಗೂ ಸಪೋರ್ಟ್ ಮಾಡಿರಿ ಸ್ನೇಹಿತರೆ. ನಾವು ನಮ್ಮ ಹೊಲ ಅಲ್ರಿ, ಬೇರೆ ಊರಲ್ಲಿ ಬಂದು ಕೆಲಸ ಮಾಡ್ತಾಯಿದ್ದೇವೆ ರೀ. ನಮ್ಮೂರು ಗುಲ್ಬರ್ಗ ರೀ ಸ್ನೇಹಿತರೆ. ಗುಲ್ಬರ್ಗ ಬಲ್ಲಿ ಹಳ್ಳಿ ಅಂತ ಹೇಳ್ಬಿಟ್ರಿ. ನಾವು ಕೆಲಸ ಮಾಡೋಕ್ಕಂತ ಬೇರೆ ಊರಲ್ಲಿ ಬಂದಿದ್ದೀವಿ ರೀ. ಅವ್ರು ಶೇಂಗಾ ಹಾಕಿರಲ್ರಿ, ಅದಕ್ಕೆ ಶೇಂಗಾ ಬಿಡಿಸ್ತಾ ಇದ್ದೇವೆ ರೀ ಸ್ನೇಹಿತರೆ. ನಮ್ಮ ಹೊಲ್ದಲ್ಲಿ ಅಲ್ರಿ ಇವು, ಓನರ್ ಹೊಲದಲ್ಲೇ ಶೇಂಗಾ ಬಿಡಿಸ್ತಾ ಇದ್ದೀವಿ ನೋಡಿರಿ. ನೋಡಿರಿ ಇವಾಗ ತೆಗೆದು ತೋರಿಸ್ತೀನಿ ರೀ ನಾನು ಬೀಜ ಎಷ್ಟು ಚೆನ್ನಾಗಿ ಬಿಟ್ಟವು ಅಂತ ಹೇಳಿ ನೋಡಿರಿ. ಎಷ್ಟು ದಪ್ಪ ದಪ್ಪ ಆಗ್ಯಾವ್ರಿ ನೋಡಿರಿ, ಎಷ್ಟು ಸೂಪರಾಗಿ ಬಂದವ್ರಿ ಗಿಡಗಳಂತೂ ನೋಡಿರಿ. ಹಿಂಗಾರೆ ಚೆನ್ನಾಗಿ ಆಗ್ಯೈತ್ರಿ ನೋಡ್ರಿ. ಅಷ್ಟು ಶೇಂಗಾ ಇನ್ನೂ ಬಿಡಿಸ್ಬೇಕ್ರಿ, ಅಷ್ಟು ಎಲ್ಲನೂ ಬಿಡಿಸ್ಕೋಬೇಕ್ರಿ, ಇನ್ನೂ ಬಿಡಿಸ್ಬೇಕ್ರಿ. ಇನ್ನೂ ಇನ್ನೂ ಇದು ಇಷ್ಟ ಐತ್ರಿ, ನಿನ್ನೆ ಕಿತ್ತದೇ ಆಗ್ಯದಲ್ರಿ. ಅದಕ್ಕೆ ಈ ವಿಡಿಯೋ ಇಷ್ಟ ಆದರೆ ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ಸಪೋರ್ಟ್ ಮಾಡಿ ಸ್ನೇಹಿತರೆ. ಮತ್ತು ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ ರೀ. ಎಲ್ಲರಿಗೂ ನಮಸ್ಕಾರ.